ಇದು ದರ್ಶನ್ಗೆ ಸಂಬಂಧಪಟ್ಟಂತಹ ಎಕ್ಸ್ಕ್ಲೂಸಿವ್ ಆದ ಸುದ್ದಿ. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ಮತ್ತೊಂದು ಕ್ರಿಮಿನಲ್ ಕೇಸ್ನಲ್ಲಿ ಈಗ ನಟ ದರ್ಶನ್ ಇದ್ದಾರೆ. ಈ ಬಾರಿ ದರ್ಶನ್ ಜೊತೆ ಅವರ ಪತ್ನಿ ವಿಜಯಲಕ್ಷ್ಮಿಗೂ ಕೂಡ ಸಂಕಷ್ಟ ಎದುರಾಗ್ತಾ ಇದೆ. ದರ್ಶನ್ ವಿರುದ್ಧ ಮತ್ತೊಂದು ಕ್ರಿಮಿನಲ್ ಕೇಸ್ ದಾಖಲು. ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದ ಆರೋಪಿ ಅದೇ ಬಹಳ ದೊಡ್ಡ ಸಂಕಷ್ಟವನ್ನ ತಂದಿಟ್ಟಿದೆ. ಅದರ ನಡುವೆ ಮತ್ತೊಂದು ಸಂಕಷ್ಟ ಈಗ ದರ್ಶನ್ಗೆ, ಜೊತೆಗೆ ಅವರ ಪತ್ನಿಗೂ ಕೂಡ. ದರ್ಶನ್ ವಿರುದ್ಧ ಮತ್ತೊಂದು ಕ್ರಿಮಿನಲ್ ಕೇಸ್ ದಾಖಲು. ದರ್ಶನ್ ವಿಜಯಲಕ್ಷ್ಮಿ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿದೆ. ಟಿ ನರಸೀಪುರದ ಸಿವಿಲ್ ಕೋರ್ಟ್ಗೆ ದೂರು ದಾಖಲಾಗಿದೆ. ದರ್ಶನ್ ವಿಜಯಲಕ್ಷ್ಮಿ ವಿರುದ್ಧ ಕೋರ್ಟ್ಗೆ ದಾಖಲಾಗಿರೋ ದೂರು. ಸಾಕ್ಷಿಗಳನ್ನ ಕಲೆ ಹಾಕಿ ಖಾಸಗಿ ದೂರನ್ನ ದಾಖಲು ಮಾಡಿದ್ದಾರೆ ಟಿ ನರಸೀಪುರದ ಸಿವಿಲ್ ಕೋರ್ಟ್ಗೆ. ದರ್ಶನ್ ಮಾತ್ರ ಅಲ್ಲ, ಅವರ ಪತ್ನಿ ವಿಜಯಲಕ್ಷ್ಮಿ ವಿರುದ್ಧವೂ ಕೂಡ ದೂರು ದಾಖಲಾಗಿದೆ. ಮತ್ತೊಂದು ಕ್ರಿಮಿನಲ್ ಕೇಸ್ ಈಗ ದರ್ಶನ್ ವಿರುದ್ಧ. ಈಗಿರುವಂತಹ ಕೇಸೇ ದರ್ಶನ್ಗೆ ಬಹಳ ದೊಡ್ಡ ಸಂಕಷ್ಟ ತಂದಿಡ್ತಾ ಇದೆ. ಅದರ ನಡುವೆ ಮತ್ತೊಂದು ಕೇಸ್. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿ ಇದು. ಹಾಗಾದ್ರೆ ಇದು ಯಾವ ಪ್ರಕರಣ? ದರ್ಶನ್ಗೆ ಮತ್ತೆ ಸಂಕಷ್ಟವನ್ನ ತಂದಿಡ್ತಾ ಇರುವಂತ ಈ ಪ್ರಕರಣ ಯಾವುದು? ದರ್ಶನ್ ಜೊತೆಗೆ ಅವರ ಪತ್ನಿ ಮೇಲೂ ಕೂಡ ದೂರು ದಾಖಲಾಗಿದೆ. ನಟ ದರ್ಶನ್ ಮೇಲೆ ಈಗ ದಾಖಲಾಗಿರುವಂತ ಕ್ರಿಮಿನಲ್ ಕೇಸ್, ವಿದೇಶಿ ಬಾತುಕೋಳಿ ಸಂಕಷ್ಟ ಈಗ ದರ್ಶನ್ಗೆ. ಅವರ ಫಾರ್ಮ್ ಹೌಸ್ ನಲ್ಲಿ ಬಾತುಕೋಳಿಯನ್ನ ಸಾಕಿದ್ರು ನಟ ದರ್ಶನ್. ಅಕ್ರಮ ಬಂಧನದಲ್ಲಿದ್ದ ವಿದೇಶಿ ಬಾತುಕೋಳಿಗಳು ಅಕ್ರಮವಾಗಿ ಅದನ್ನ ಕೂಡ ಹಾಕಿ ಸಾಕ್ತಾ ಇದ್ದಾರೆ. ಕಾನೂನು ಬಾಹಿರವಾಗಿ ಅದನ್ನ ತಮ್ಮ ಹತ್ರ ಇಟ್ಕೊಂಡಿದ್ದಾರೆ. ಇದರ ಮೇಲೆ ಈ ಕೇಸ್ ದಾಖಲಾಗಿದೆ. ಪರವಾನಗಿ ಪಡೆದಿಲ್ಲ, ಪರವಾನಗಿ ಪಡೆಯದೆ ಕೂಡ ಹಾಕಿ ಅಲ್ಲಿ ಬಾತ್ಕೋಳಿಗಳನ್ನ ಸಾಕಿರುವಂತ ಆಪಾದನೆಯನ್ನ ಎದುರಿಸ್ತಾ ಇದ್ದಾರೆ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಡಿ ದೂರು ದಾಖಲಾಗಿದೆ. ದರ್ಶನ್ ಮತ್ತು ಅವರ ಪತ್ನಿ ವಿಜಯಲಕ್ಷ್ಮಿ ಇಬ್ಬರ ಮೇಲೆ ದೂರು ದಾಖಲಾಗಿದೆ. ಇಬ್ಬರಿಗೂ ಕೋರ್ಟ್ ಸಮನ್ಸ್ ಕೊಟ್ಟಿದೆ. ದರ್ಶನ್, ವಿಜಯಲಕ್ಷ್ಮಿ, ನಾಗರಾಜ್ ವಿರುದ್ಧ ದಾಖಲಾಗಿರೋ ಕೇಸ್ ಇದು. ಜುಲೈ ನಾಲ್ಕರಂದು ಖುದ್ದು ಹಾಜರಾಗಬೇಕು ಅಂತ ಕೋರ್ಟ್ ಸಮನ್ಸ್ ಕೊಟ್ಟಿದೆ. ಒಂದ್ ಕಡೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಕೇಸು, ಅದರ ಫಾಲೋ ಅಪ್ ನಡೀತಾ ಇದೆ. ಅಲ್ಲೂ ಕೂಡ ಕೋರ್ಟ್ಗಳ ವಿಚಾರಣೆಯನ್ನ ಮಿಸ್ ಮಾಡೋ ಹಾಗಿಲ್ಲ, ದರ್ಶನ್ ಹಾಜರಾಗ್ಲೇಬೇಕು. ಅದರ ನಡುವೆ ಜುಲೈ ನಾಲ್ಕಕ್ಕೆ ಖುದ್ದು ಹಾಜರಾಗಬೇಕು ಅಂತ ಕೋರ್ಟ್ ಸಮನ್ಸ್ ಕೊಟ್ಟಿದೆ. ಇದಕ್ಕೂ ಕೂಡ ಖುದ್ದಾಗಿ ಹಾಜರಾಗಬೇಕು ದರ್ಶನ್. ಅಕ್ರಮವಾಗಿ ಕಾನೂನು ಬಾಹಿರವಾಗಿ ತಮ್ಮ ಫಾರ್ಮ್ ಹೌಸ್ನಲ್ಲಿ ಬಾತ್ಕೋಳಿಗಳನ್ನ ಸಾಕಿರುವಂತಹ ಆರೋಪದಡಿಯಲ್ಲಿ ಈಗ ಈ ಪ್ರಕರಣವನ್ನ ಎದುರಿಸಬೇಕಾಗಿದೆ ದರ್ಶನ್ ಮತ್ತು ಅವರ ಪತ್ನಿ ವಿಜಯಲಕ್ಷ್ಮಿ. ಫಾರ್ಮ್ ಹೌಸ್ನಲ್ಲಿ ದರ್ಶನ್ ಬಾತ್ಕೋಳಿಗಳನ್ನ ಸಾಕಿದ್ದಾರೆ, ಅನೇಕ ಪ್ರಾಣಿಗಳನ್ನ ಸಾಕಿದ್ದಾರೆ. ಆದ್ರೆ ಕೆಲವೊಂದಷ್ಟು ಕಾನೂನು ಬಾಹಿರ ಸಾಕೋದು, ಅದಕ್ಕೆ ಪರ್ಮಿಷನ್ ಇರಬೇಕು, ಪರವಾನಿಗೆ ಪಡೆದಿರಬೇಕು. ಆದ್ರೆ ಯಾವುದೇ ಅನುಮತಿ ಪರವಾನಿಗೆ ಪಡೆಯದೆ ಈ ತರ ಬಾತುಕೋಳಿಗಳನ್ನ ಸಾಕಿರೋದು, ಅದರ ಮೇಲೆ ಕೇಸ್ ದಾಖಲಾಗಿದೆ. ಇದಕ್ಕೆ ದರ್ಶನ್ ಉತ್ತರ ಕೊಡಬೇಕಾಗತ್ತೆ. ಅಕ್ರಮವಾಗಿ ಅದನ್ನ ಕೂಡ ಹಾಕಿ ಸಾಕಲಾಗ್ತಾ ಇದೆ, ಇದು ಕಾನೂನು ಬಾಹಿರ.
ಇದು Asianet news network ಪ್ರಸ್ತುತಿ.